ರಾಜ್ಯಾದ್ಯಂತ ನಡೆಸಿದ ನ್ಯಾಯದ ಹರಿಕಾರ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಂಬ ಅಭಿಯಾನದ ಪ್ರಯುಕ್ತ ಆಯೋಜಿಸಲ್ಪಟ್ಟಿದೆ. ಯಾಕೆ ಜಮಾಅತೆ ಇಸ್ಲಾಮಿ ಈ ಅಭಿಯಾನಗಳನ್ನು ಹಮ್ಮಿಕೊಳ್ಳುತ್ತಾ ಇದೆ ಅಂತ ಕೇಳಿದರೆ, ಅಥವಾ ಯಾಕೆ ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಇದೆ ಅಂತ ಕೇಳಿದರೆ, ಬಹಳ ಸರಳವಾದ ಉತ್ತರ ಏನೆಂದರೆ, ಈ ಕಾರ್ಯಕ್ರಮಗಳ ಮೂಲಕ, ಇಂತಹ ಅಭಿಯಾನಗಳ ಮೂಲಕ ಜಮಾಅತೆ ಇಸ್ಲಾಮಿ ಜನರಿಗೆ ಧೈರ್ಯ ತುಂಬುವ ಕೆಲಸವನ್ನು ಮಾಡುತ್ತಾ ಇದೆ. ಈ ಸಮಾಜದಲ್ಲಿ ಎಲ್ಲರೂ ನಿಮ್ಮನ್ನು ಹೆದರಿಸುವವರೇ. ಇವತ್ತು ಡಾಕ್ಟರ್ಸ್ಗಳು ನಿಮ್ಮನ್ನು ಹೆದರಿಸ್ತಾರೆ, ಲಾಯರ್ಸ್ಗಳು ನಿಮ್ಮನ್ನು ಹೆದರಿಸ್ತಾರೆ, ಶಿಕ್ಷಕರು ವಿದ್ಯಾರ್ಥಿಗಳನ್ನು ಹೆದರಿಸುವುದೇ. ಯಾಕೆಂದರೆ ರ್ಯಾಂಕಿನಲ್ಲೆಲ್ಲ ನಡೀತಾ ಇರೋದು ಶಿಕ್ಷಣ ಅಲ್ಲ. ಧಾರ್ಮಿಕ ಗುರುಗಳು ನಿಮ್ಮನ್ನು ಹೆದರಿಸುವವರೇ, ರಾಜಕಾರಣಿಗಳ ಬಂಡವಾಳವೇ ನಿಮ್ಮನ್ನು ಹೆದರಿಸುವುದು, ಭಯಪಡಿಸುವುದು. ಹೀಗೆ ಎಲ್ಲರೂ ಈ ಸಮಾಜವನ್ನು ಹೆದರಿಸುವಾಗ ಸಮಾಜಕ್ಕೆ ಧೈರ್ಯ ತುಂಬುವ, ಸಮಾಜಕ್ಕೆ ಆತ್ಮವಿಶ್ವಾಸವನ್ನು ಕೊಡುವ ಕೆಲಸವನ್ನು ಮಾಡಬೇಕು ಅಂತ ಜಮಾಅತೆ ಇಸ್ಲಾಮಿ ಬಹಳ ಪ್ರಾಮಾಣಿಕವಾಗಿ ನಂಬ್ತದೆ. ಆದ್ದರಿಂದ ಈ ಪ್ರಯತ್ನಗಳು ಜನರಲ್ಲಿ ಧೈರ್ಯವನ್ನುಂಟು ಮಾಡುವ ಪ್ರಯತ್ನ ಇದೆ. ಯಾಕೆಂದರೆ ಜಗತ್ತಿಗೆ ಧರ್ಮಗಳು ಹೆದರಿಸುವ, ಬೆದರಿಸುವ ಸಿದ್ಧಾಂತಗಳನ್ನು ಯಾವ ಧರ್ಮಗಳು ಬೋಧಿಸಲಿಲ್ಲ. ಧಾರಾಳ ಪ್ರವಾದಿಗಳು ಬಂದಿದ್ದಾರೆ ಜಗತ್ತಿಗೆ, ಧಾರಾಳ ದಾರ್ಶನಿಕರು ಬಂದಿದ್ದಾರೆ, ಧಾರಾಳ ಮಹಾಪುರುಷರುಗಳು ಬಂದಿದ್ದಾರೆ. ಯಾವ ಪ್ರವಾದಿಗಳು, ಯಾವ ಧಾರ್ಮಿಕ ಆಚಾರ್ಯರು, ಯಾವ ಮಹಾಪುರುಷರು ಹಗೆತನದ, ವಿದ್ವೇಷದ, ಬೇರ್ಪಡಿಸುವಿಕೆಯ, ಭಯಪಡಿಸುವ ಸಿದ್ಧಾಂತಗಳನ್ನು ಜಗತ್ತಿಗೆ ಯಾರೂ ಬೋಧಿಸಲಿಲ್ಲ. ಈ ಜಗತ್ತಿಗೆ ಎಲ್ಲ ದಾರ್ಶನಿಕರು, ಎಲ್ಲ ಪ್ರವಾದಿಗಳು, ಎಲ್ಲ ಮಹಾಪುರುಷರು ಕಲಿಸಿಕೊಟ್ಟದ್ದು ಪ್ರೀತಿಯಿಂದ ಬದುಕುವ, ಆತ್ಮವಿಶ್ವಾಸದೊಂದಿಗೆ ಬದುಕುವ, ಬಹಳ ಭರವಸೆಯೊಂದಿಗೆ ಬದುಕುವ, ಬಹಳ ಧೈರ್ಯದೊಂದಿಗೆ ಬದುಕುವ ಪಾಠಗಳನ್ನು, ಸಂದೇಶಗಳನ್ನು, ಮಾರ್ಗದರ್ಶನಗಳನ್ನು ಈ ಸಮಾಜಕ್ಕೆ ಕೊಟ್ಟು ಹೋಗಿದ್ದಾರೆ. ಅದನ್ನು ಮತ್ತೆ ಮತ್ತೆ ಈ ಸಮಾಜಕ್ಕೆ ನೆನಪಿಸುವ ಕೆಲಸ ನಾವು ಮಾಡಬೇಕು. ಯಾರು ಯಾರನ್ನು ಭಯಪಡದೆ ಬದುಕುವ ಪಾಠಗಳನ್ನೇ ಜಗತ್ತಿಗೆ ಧರ್ಮಗಳು ಹೇಳಿಕೊಟ್ಟಿರು. ಆದ್ದರಿಂದ ಈ ಕಾರ್ಯಕ್ರಮಗಳ ಉದ್ದೇಶ ಜನರಲ್ಲಿ ಧೈರ್ಯ ತುಂಬುವ ಪ್ರಯತ್ನ ಪ್ರಯತ್ನ ಇದೆ, ಜನರಲ್ಲಿ ಆತ್ಮವಿಶ್ವಾಸವನ್ನು ಮೂಡಿಸುವ ಪ್ರಯತ್ನ ಇದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಗ್ಗೆ ದೇವ ಹೇಳುವುದು ವಮಾ ಅರ್ಸಲ್ನಾಕ ಇಲ್ಲಾ ರಹ್ಮತಲ್ ಲಿಲ್ ಆಲಮೀನ್ ಅಂತ. ಪ್ರವಾದಿಯವರೇ, ನಾವು ನಿಮ್ಮನ್ನು ಕಳುಹಿಸಿರುವುದು, ನಿಯೋಗಿಸಿರುವುದು ಸಮಸ್ತ ವಿಶ್ವಕ್ಕೆ ಅನುಗ್ರಹವಾಗಿ ಮಾತ್ರ. ನೀವು ಮನುಷ್ಯರಿಗೆ ಅನುಗ್ರಹ, ನೀವು ಪ್ರಾಣಿ ಮತ್ತು ಪಕ್ಷಿಗಳಿಗೆ ಅನುಗ್ರಹ, ನೀವು ಪರಿಸರಕ್ಕೆ ಅನುಗ್ರಹ, ನೀವು ಈ ಬ್ರಹ್ಮಾಂಡಕ್ಕೆ ನೀವು ಅನುಗ್ರಹ.
ಸಮಸ್ತ ವಿಶ್ವಕ್ಕೆ ಕರುಣೆಯಾಗಿ ಅನುಗ್ರಹವಾಗಿ ಪ್ರವಾದಿಯವರೇ ನಿಮ್ಮನ್ನು ಕಳುಹಿಸಲಾಗಿದೆ ಎಂದು ದೇವ ಹೇಳು. ಆದ್ದರಿಂದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬದುಕು ಮತ್ತು ಸಂದೇಶಗಳು ಇಡೀ ಮಾನವ ಕುಲಕ್ಕೆ ಅತಿ ದೊಡ್ಡ ಅನುಗ್ರಹವಾಗಿದೆ, ಕರುಣೆಯಾಗಿದೆ. ನಾನು ಮತ್ತು ನೀವು ಬದುಕುತ್ತಿರುವ ಸಮಾಜದಲ್ಲಿ ಎಲ್ಲ ಸವಲತ್ತುಗಳು ಇದೆ, ಅತ್ಯಾಧುನಿಕ ಸವಲತ್ತುಗಳು, ಸುಖ, ಸಂಪತ್ತು, ಸೌಲಭ್ಯ ಧಾರಾಳ. ಇಲ್ಲದ್ದು ಯಾವುದು ಅಂತ ಕೇಳಿದರೆ ಪ್ರೀತಿ, ಕರುಣೆ, ಗೌರವ, ಇದೆಲ್ಲವೂ ಅತ್ಯಂತ ಕಡಿಮೆ ಇರುವ ಸಮಾಜ ನಮ್ಮದು. ಎಲ್ಲ ಸವಲತ್ತುಗಳು ಸಮಾಜದಲ್ಲಿದೆ, ಆದರೆ ಪ್ರೀತಿಯ ಕೊರತೆ ಇದೆ, ಕರುಣೆಯ ಕೊರತೆ ಇದೆ, ಪರಸ್ಪರ ಗೌರವದ ಕೊರತೆ ಇದೆ. ನೀವು ತಿಳಿಬೇಡಿ, ಹಿಂದೂಗಳು ಮತ್ತು ಮುಸ್ಲಿಮರ ಮಧ್ಯೆ ಪ್ರೀತಿ ಕಡಿಮೆ ಇದೆ ಅಂತ ನಾನು ಹೇಳ್ತಾ ಇರುವುದಲ್ಲ. ತಂದೆ ಮತ್ತು ಮಕ್ಕಳ ಮಧ್ಯೆಯೇ ಪ್ರೀತಿ ಕಡಿಮೆ ಆಗ್ತಾ ಇದೆ. ಪತಿ ಮತ್ತು ಪತ್ನಿಯ ಮಧ್ಯೆ ಪ್ರೀತಿ ಬಹಳ ಕಡಿಮೆಯಾದ ಕಾಲ ಇದೆ. ಇತ್ತೀಚೆಗೆ ನೀಟ್ ಎಕ್ಸಾಮಿನಲ್ಲಿ ಕಡಿಮೆ ಮಾರ್ಕ್ ಬಂದಿದೆ ಎಂಬ ಕಾರಣಕ್ಕೆ ತಾನು ಜನ್ಮ ಕೊಟ್ಟ ತನ್ನ ಮಗಳನ್ನೇ ಒಬ್ಬ ತಂದೆ ಬಡಿದು ಬಡಿದು ಸಾಯಿಸಿಬಿಟ್ಟ ಘಟನೆ ನಮ್ಮ ದೇಶದಲ್ಲಿ ನಡೆಯಿತು. ನೀಟಿನಲ್ಲಿ ಮಾರ್ಕ್ಸ್ ಕಡಿಮೆ ಬಂದಿದೆ ಎಂಬ ಕಾರಣಕ್ಕೆ ಒಬ್ಬ ಅಪ್ಪ ತನ್ನ ಮಗಳನ್ನು ಬಡಿದು ಕೊಲ್ಲುವುದಾದರೆ ಎಂತಹ ಒಂದು ಸಮಾಜದಲ್ಲಿ ನಾನು ಮತ್ತು ನೀವು ಬದುಕುತ್ತಾ ಇದ್ದೇವೆ ಎಂಬುದರ ಬಗ್ಗೆ ಬಹಳ ಜಾಗರೂಕತೆ ನಮಗೆಲ್ಲ ಖಂಡಿತವಾಗಿಯೂ ಇರಬೇಕು. ಅಂದರೆ ಕರುಣೆ ಇಲ್ಲದ, ಪ್ರೀತಿ ಇಲ್ಲದ, ಗೌರವ ಇಲ್ಲದ ಒಂದು ಸಮಾಜದಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟ ರಹ್ಮತ್, ಕರುಣೆ, ಪ್ರೀತಿ, ಆ ಸಂದೇಶಗಳಿಗೆ ಬಹಳ ಪ್ರಾಮುಖ್ಯತೆ ಇದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜಗತ್ತಿಗೆ ಬೋಧಿಸಿದ್ದು ಮತ್ತು ಪ್ರಾಯೋಗಿಕವಾಗಿ ತೋರಿಸಿಕೊಟ್ಟದ್ದು ಅತ್ಯಂತ ನ್ಯಾಯಯುತವಾದಂತಹ ಒಂದು ಸಿಸ್ಟಮ್. ಎಲ್ಲವೂ ನ್ಯಾಯಯುತವಾದದ್ದು, ಎಲ್ಲವೂ, ಎಲ್ಲ ವಿಷಯಗಳು. ಮನುಷ್ಯನಿಗೆ ಆಕ್ಸಿಜನ್ನ ನಂತರ ಅವನ ಎರಡನೆಯ ಅಗತ್ಯ ಜಸ್ಟಿಸ್ ಅಂತ ಹೇಳಲಾಗುತ್ತೆ. ಮನುಷ್ಯ ಅನ್ನ ಇಲ್ಲದೆಯೂ ಬದುಕಬಲ್ಲ. ನೀವು ಹಸಿವಿನಿಂದ ಬೇಕಾದರೂ ಮನುಷ್ಯ ಬದುಕಬಹುದು, ಒಂದು ವಾರವೋ ಎರಡು ವಾರವೋ. ಆದರೆ ನ್ಯಾಯ ಇಲ್ಲದೆ ನಿಮಗೆ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ಆಕ್ಸಿಜನ್ನ ನಂತರ ಮನುಷ್ಯನ ಅತಿ ದೊಡ್ಡ ಎರಡನೆಯ ಅಗತ್ಯ ಜಸ್ಟಿಸ್ ಅಂತ ಹೇಳಲಾಗುತ್ತದೆ, ನ್ಯಾಯ ಅಂತ ಹೇಳಲಾಗುತ್ತದೆ. ನ್ಯಾಯ ಅಂದ್ರೆ ಏನು? ನಮ್ಮ ನ್ಯಾಯದ ಅವಸ್ಥೆಯನ್ನೆಲ್ಲ ವಕೀಲರು ಸುಂದರವಾಗಿ ಹೇಳಿದ್ದಾರೆ. ನ್ಯಾಯ ಬಹಳ ದುಬಾರಿ, ನ್ಯಾಯ ಬಹಳ ವಿಳಂಬ, ನ್ಯಾಯವನ್ನು ಇವತ್ತು ಖರೀದಿಸಲಾಗುತ್ತಾ ಇದೆ. ಒಬ್ಬ ಸೆಲೆಬ್ರಿಟಿ ಅಥವಾ ಒಬ್ಬ ಪ್ರಭಾವಿ, ಒಬ್ಬ ಪ್ರಭಾವಿಯ ಮಗ ಅಜಾಗರೂಕತೆಯಿಂದ ಕಾರು ಚಲಾಯಿಸಿಕೊಂಡು ಹೋಗ್ತಾನೆ. ಎಲ್ಲೋ ದಾರಿಯಲ್ಲಿದ್ದ ಒಬ್ಬ ಬಡ ಕೂಲಿ ಕಾರ್ಮಿಕ ಆ ಕಾರಿನ ಅಡಿಗೆ ಬಿದ್ದು ಸತ್ತು ಹೋದ.
ಕಂಪ್ಲೇಂಟ್ ಆಯಿತು, ಪೊಲೀಸು, ಸ್ಟೇಷನು, ಕೋರ್ಟು ಎಲ್ಲ ಆಯಿತು. ಹಾಗೆ ಆ ಸೆಲೆಬ್ರಿಟಿಯ ವಿರುದ್ಧ ತೀರ್ಪು ಬರ್ತದೆ. ಆ ಸೆಲೆಬ್ರಿಟಿಯ ವಿರುದ್ಧ ಅಥವಾ ಪ್ರಭಾವಿಯ ವಿರುದ್ಧ ತೀರ್ಪು ಬಂತು. ಹಾಗೆ ಅವನನ್ನು ಜೈಲಿಗೆ ಹಾಕಲಾಯಿತು. ಆವಾಗ ಈ ಸತ್ತು ಹೋದ ದುರ್ಬಲ ಇದ್ದಾನಲ್ಲ, ಅವನ ಕುಟುಂಬದವರು ನಮಗೆ ನ್ಯಾಯ ಸಿಕ್ಕಿತ್ತು ಅಂತ ಸಂತೋಷಪಟ್ಟರು, ನಮಗೆ ನ್ಯಾಯ ಸಿಕ್ಕಿತ್ತು ಅಂತ. ಇವ ಹೈಕೋರ್ಟಿಗೆ ಅಪೀಲ್ ಮಾಡಿದ, ಈ ಸೆಲೆಬ್ರಿಟಿ ಅಥವಾ ಈ ಪ್ರಭಾವಿ. ಹೈಕೋರ್ಟಿನಿಂದ ಅವನು ನಿರಪರಾಧಿಯಾಗಿ ಹೊರಗೆ ಬರ್ತಾನೆ. ಆವಾಗ ಅವನ ಕುಟುಂಬದವರು ಸಂತೋಷ ಪಟ್ಟರು, ನಮಗೆ ನ್ಯಾಯ ಸಿಕ್ಕಿತು ಅಂತ. ನ್ಯಾಯ ಯಾವುದು? ನ್ಯಾಯ ಒಂದೇ ಇರಲಿಕ್ಕೆ ಸಾಧ್ಯ ಅಲ್ಲ. ಇದು ನಮ್ಮ ನ್ಯಾಯದ ಪರಿಸ್ಥಿತಿ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜಗತ್ತಿಗೆ ಬಂದು ನ್ಯಾಯದ ಕಾನ್ಸೆಪ್ಟ್ ಕಲಿಸಿಕೊಡುತ್ತಾ, ಇವತ್ತಿಗೂ ನೀವು ಹಾರ್ವರ್ಡ್ ಲಾ ಸ್ಕೂಲ್ನಲ್ಲಿ ಜಗತ್ತಿನ ಅತ್ಯಂತ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳ ಪೈಕಿ ಒಂದು ಹಾರ್ವರ್ಡ್ ಲಾ ಸ್ಕೂಲ್. ಆ ಲಾ ಸ್ಕೂಲ್ನ ಲೈಬ್ರರಿ ಜಗತ್ತಿನ ಅತ್ಯಂತ ಪ್ರತಿಷ್ಠಿತ ಲೈಬ್ರರಿಗಳ ಪೈಕಿ ಒಂದು ಲೈಬ್ರರಿ. ಆ ಲೈಬ್ರರಿಯ ಪ್ರವೇಶ ದ್ವಾರದಲ್ಲಿ ಇವತ್ತಿಗೂ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆರನೆಯ ಶತಮಾನದಲ್ಲಿ ಕಲಿಸಿಕೊಟ್ಟ ನ್ಯಾಯದ ಒಂದು ಕಾನ್ಸೆಪ್ಟ್ ಅನ್ನು ಹಾರ್ವರ್ಡ್ ಯೂನಿವರ್ಸಿಟಿಯ ಲೈಬ್ರರಿಯ ಪ್ರವೇಶ ದ್ವಾರದಲ್ಲಿ ಇವತ್ತಿಗೂ ಕೂಡ ಬರೆದಿಡಲಾಗಿದೆ. ಅದು ಪವಿತ್ರ ಕುರ್ಆನ್ನ ನಾಲ್ಕನೆಯ ಅಧ್ಯಾಯದ ನೂರ ಮೂವತ್ತೈದನೆಯ ಸೂಕ್ತ. ಯಾ ಅಯ್ಯುಹಲ್ಲದೀನ ಆಮನು ಕೂನು ಕವ್ವಾಮೀನ ಶುಹದಾ ಬಿಲ್ ಕಿಸ್ತಿ. ನೀವು ನ್ಯಾಯದ ಪರವಾಗಿರಬೇಕು. ಎಲ್ಲಿಯ ತನಕ ಅಂದರೆ ವಲೌ ಅಲಾ ಅಂಫುಸಿಕುಂ ಅವಿಲ್ ವಾಲಿದೈನಿ ವಲ್ ಅಕ್ರಬೀನ್. ಹೀಗೆ ಜಗತ್ತಿಗೆ ಯಾರು ನ್ಯಾಯ ಹೇಳಿಕೊಡ್ಲಿಲ್ಲ. ನ್ಯಾಯ ನಿಮ್ಮ ವಿರುದ್ಧವಾದರೂ ನೀವು ನ್ಯಾಯದ ಪರವಾಗಿರಬೇಕು ಅಂತ. ವಲೌ ಅಲಾ ಅಂಫುಸಿಕುಂ ಅವಿಲ್ ವಾಲಿದೈನಿ ವಲ್ ಅಕ್ರಬೀನ್. ನ್ಯಾಯ ನಿಮ್ಮ ತಂದೆ ಮತ್ತು ತಾಯಿಯ ವಿರುದ್ಧವಾದರೂ ನೀವು ನ್ಯಾಯದ ಪರವಾಗಿರಬೇಕು. ನ್ಯಾಯ ನಿಮ್ಮ ಸಂಬಂಧಿಕರ ಪರವಾಗಿದ್ದರೂ ನೀವು ನ್ಯಾಯದ ಪರವಾಗಿರಬೇಕು. ನ್ಯಾಯ ನಿಮ್ಮ ಸ್ವಂತ ಮಗನ ಪರವಾಗಿದ್ದರೂ ನೀವು ನ್ಯಾಯದ ಪರವಾಗಿರಬೇಕು. ಅದುವೇ ನಮ್ಮ ವಕೀಲರು ಹೇಳಿದ್ರಲ್ಲ, ಮಗಳು ಒಬ್ಬ ಕುಲೀನ ಕುಟುಂಬಕ್ಕೆ ಹುಟ್ಟಿದ ಹೆಣ್ಣು ಮಗಳು ಅರೇಬಿಯಾದಲ್ಲಿ ಕಳ್ಳತನ ಮಾಡುತ್ತಾಳೆ. ಅಲ್ಲಿ ಕಳ್ಳತನ ಮಾಡಿದವರ ಕೈ ಕಡಿಯಬೇಕೆಂಬುದು ನಿಯಮ ಆಗಿತ್ತು. ಆ ನಿಯಮ ಜಾರಿಯಾಗುವುದು ಎಲ್ಲಿ ಅಂತ ಕೇಳಿದರೆ, ಕಳ್ಳತನ ಮಾಡಲಿಕ್ಕೆ ಆಸ್ಪದವೇ ಇಲ್ಲದ ಒಂದು ಸಮಾಜದಲ್ಲಿ ಆ ನಿಯಮ ಜಾರಿಯಾಗುವುದು. ಸುಮ್ಮನೆ ಕೈ ಕಡಿಯುವ ಕೆಲಸ ಅಲ್ಲ ಮಾಡುವುದು. ಒಂದು ಸಮಾಜವನ್ನು ನಿರ್ಮಿಸಲಾಗುತ್ತದೆ. ಅಲ್ಲಿ ಸರ್ಕಾರ ಮನುಷ್ಯನ ಮೂಲಭೂತ ಅಗತ್ಯಗಳನ್ನು ಪೂರೈಸುವ ಎಲ್ಲ ಜವಾಬ್ದಾರಿಯನ್ನು ಸರ್ಕಾರ ವಹಿಸಿಕೊಳ್ಳುತ್ತದೆ. ಹಾಗೆ ಕಳ್ಳತನ ಮಾಡಲಿಕ್ಕೆ ಆಸ್ಪದವೇ ಇಲ್ಲದ, ಕಳ್ಳತನ ಮಾಡುವ ಅಗತ್ಯವೇ ಇಲ್ಲದ ಸಮಾಜವನ್ನು ನಿರ್ಮಿಸಲಾಗುತ್ತದೆ. ಮತ್ತೆಯೂ ಒಬ್ಬ ಕಳ್ಳತನ ಮಾಡಿದರೆ ಅವನ ಕೈ ಕಡಿಬೇಕು ಎಂಬುದು ನಿಯಮ.
ಹಾಗೆ ಆ ಸಮಾಜದಲ್ಲಿ ಅಂತಹ ಒಂದು ಸಮಾಜವನ್ನು ಪ್ರವಾದಿಯವರು ಸ್ಥಾಪಿಸಿದ್ದಾರೆ. ಅಲ್ಲಿ ಒಬ್ಬಳು ಕುಲೀನ ಕುಟುಂಬದ ಹೆಣ್ಣು ಮಗಳು ಕಳ್ಳತನ ಮಾಡಿದ್ದು. ಪ್ರವಾದಿಯವರು ಶಿಕ್ಷೆ ಜಾರಿ ಮಾಡುವ ಆದೇಶ ಕೊಡುತ್ತಾರೆ, ಕೈ ಕಡಿಬೇಕವಳದು. ಯಾರೋ ಹೋಗಿ ಹೇಳಿದ್ರು, ಅವಳು ಕುಲೀನ ಕುಟುಂಬಕ್ಕೆ ಸೇರಿದ ಹೆಣ್ಣು ಮಗಳು, ಅವಳಿಗೆ ಸ್ವಲ್ಪ ಕ್ಷಮೆ ಕೊಡಬಾರದೆ? ಪ್ರವಾದಿಯವರು ಕೋಪಿಸಿಕೊಳ್ತಾರೆ. ಪ್ರವಾದಿಯವರು ಹೇಳಿದ್ರು, ನಿಮ್ಮ ಪೂರ್ವಿಕರ ನಾಶ ಆದದ್ದು ಇದೇ ಕಾರಣಕ್ಕೆ. ಇವತ್ತಿಗೂ ಸಮಾಜ ನಾಶ ಆಗ್ತಾ ಇರುವುದೇ ಕಾರಣಕ್ಕೆ. ಪ್ರತಿಷ್ಠಿತರು, ದೊಡ್ಡವರು ಅಂತ ಯಾರನ್ನು ನೀವು ತಿಳಿಯುತ್ತೀರೋ ಅವರು ತಪ್ಪು ಮಾಡಿದಾಗ ಅದು ಕಡೆಗಣಿಸಲ್ಪಡುವುದು. ದುರ್ಬಲರು ತಪ್ಪು ಮಾಡಿದಾಗ ಅವರ ಮೇಲೆ ಶಿಕ್ಷೆ ಜಾರಿಯಾಗುವುದು. ಈ ಅನ್ಯಾಯದ ಕಾರಣಕ್ಕೆ ನಿಮ್ಮ ಪೂರ್ವಿಕರು ನಾಶ ಆಗಿದ್ದಾರೆ ಎಂದು ಪ್ರವಾದಿಯವರು ಹೇಳಿದ್ರೆ, ನಾನು ಹೇಳ್ತಾ ಇದ್ದೇನೆ, ಈ ಅನ್ಯಾಯದ ಕಾರಣಕ್ಕೆ ಇವತ್ತು ಸಮಾಜ ಹಾಳಾಗ್ತಾ ಇರುವುದು. ಪ್ರವಾದಿಯವರು ಹೇಳಿದ್ರು, ನನ್ನ ಮಗಳು ಫಾತಿಮಾ ಕಳ್ಳತನ ಮಾಡಿದ್ರು, ನಾನು ಅವಳ ಕೈ ಕಡಿಯುತ್ತೇನೆ ಅಂತ ಹೇಳಿದ್ರು. ಫಾತಿಮಾ ಅಂದರೆ ಪ್ರವಾದಿಯವರು ಅತಿ ಹೆಚ್ಚು ಪ್ರೀತಿಸುವ ಮಗಳವರು. ಪ್ರವಾದಿಯವರು ಬರುವಾಗ ಅನುಯಾಯಿಗಳು ಎದ್ದು ನಿಲ್ಲುವುದನ್ನು ಪ್ರವಾದಿಯವರು ಇಷ್ಟಪಡ್ತಾ ಇರಲಿಲ್ಲ. ತಾನು ಬರುವಾಗ ತನ್ನ ಅನುಯಾಯಿಗಳು ಗೌರವದಿಂದ ಎದ್ದು ನಿಲ್ಲುವುದನ್ನು ಪ್ರವಾದಿಯವರು ಇಷ್ಟಪಡ್ತಾ ಇರಲಿಲ್ಲ. ನೀವೆದ್ದು ನಿಲ್ಬೇಡಿ ಅಂತ ಆದೇಶಿಸಿದ್ರು. ಆದರೆ ತನ್ನ ಪ್ರೀತಿಯ ಮಗಳಾದ ಫಾತಿಮಾ ಬರುವಾಗ ಪ್ರವಾದಿಯವರು ಗೌರವದಿಂದ ಎದ್ದು ನಿಲ್ತಾ ಇದ್ದರು. ಯಾವುದಾದರೂ ಪ್ರವಾಸದಿಂದ ಮರಳಿ ಬಂದು, ಯುದ್ಧದಿಂದ ಮರಳಿ ಬಂದು ಪ್ರವಾದಿಯವರು ಪ್ರಥಮವಾಗಿ ಮಾಡುವ ಕೆಲಸ ಮಸೀದಿಗೆ ಹೋಗಿ ನಮಾಜು ಮಾಡುವುದು. ಮತ್ತೆ ಅವರು ಮಾಡುತ್ತಾ ಇದ್ದದ್ದು ತನ್ನ ಪ್ರೀತಿಯ ಮಗಳಾದ ಫಾತಿಮಾಳ ಮನೆಗೆ ಭೇಟಿ ಕೊಟ್ಟು ಮತ್ತೆ ತನ್ನ ಮನೆಗೆ ಹೋಗ್ತಾ ಇದ್ದದ್ದು ಅವರು. ಅಷ್ಟು ತನ್ನ ಮಗಳನ್ನು ಪ್ರೀತಿಸಿದ್ದಾರೆ ಪ್ರವಾದಿಯವರು. ಆ ಮಗಳ ಬಗ್ಗೆ ಹೇಳುವುದು, ನನ್ನ ಮಗಳು ಫಾತಿಮಾ ಕಳ್ಳತನ ಮಾಡಿದ್ರು, ನಾನು ಅವಳ ಕೈ ಕಡಿಯುತ್ತೇನೆ ಅಂತ. ಸಹೋದರರೇ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜಗತ್ತಿಗೆ ಕಲಿಸಿಕೊಟ್ಟ ನ್ಯಾಯದ ಕಾನ್ಸೆಪ್ಟ್ ಹಾಗೆ. ನ್ಯಾಯ ನಿಮ್ಮ ವಿರುದ್ಧವಾದರೂ ನೀವು ನ್ಯಾಯದ ಪರ ಇರಬೇಕು. ನಿಮ್ಮ ಮಕ್ಕಳು ತಪ್ಪು ಮಾಡಿದ್ದು, ನಿಮ್ಮ ಮಕ್ಕಳು ಅನ್ಯಾಯ ಮಾಡಿದ್ದರೆ ನೀವು ಮಕ್ಕಳ ಪರ ಅಲ್ಲ, ನೀವು ನ್ಯಾಯದ ಪರ ಇರಬೇಕು. ಹೀಗೆ ಜಗತ್ತಿಗೆ ಯಾರೂ ನ್ಯಾಯ ಹೇಳಿಕೊಡ್ಲಿಲ್ಲ. ಆದ್ದರಿಂದ ನಾನು ಹೇಳ್ತಾ ಇರುವುದು, ಹಾರ್ವರ್ಡ್ ಲಾ ಸ್ಕೂಲ್ನಲ್ಲಿ ಇವತ್ತಿಗೂ ಆ ಕೊಟೆಯ ಕುರ್ಆನ್ನ ಸೂಕ್ತವನ್ನು ಬರೆದಿಡಿದು ಇಟ್ಟಿರುವುದೇ ಕಾರಣಕ್ಕೆ. ವಲಾ ಯಜ್ರಿಮನ್ನಕುಂ ಶನಆನು ಕೌಮಿನ್ ಅಲಾ ಅಲ್ಲಾ ತಅದಿಲು ಯಇದಿಲು ಹುವ ಅಕ್ರಬು ಲಿತ್ತಕ್ವಾ ಅಂತ. ಒಂದು ಜನಾಂಗದೊಂದಿಗೆ ನಿಮಗಿರುವ ದ್ವೇಷ ಅದು ನಿಮ್ಮನ್ನು ನ್ಯಾಯದಿಂದ ದೂರ ಸರಿಸಬಾರದು. ನೀವು ನ್ಯಾಯದ ಪರವಾಗಿಯೇ ಇರಬೇಕು. ಎಲ್ಲ ವಿಷಯಗಳಲ್ಲೂ ಮಾತಾಡುವಾಗ ನ್ಯಾಯ ಪಾಲಿಸಿ ಅಂತ ಹೇಳಿದ್ರು. ನಾಲಿಗೆ ಇದೆ ಅಂತ ಏನೇನೋ ಮಾತಾಡುವುದಲ್ಲ. ಈ ಸಮಾಜದ ಬಹಳ ದೊಡ್ಡ ಶಾಪ ಅಲ್ಲವ ಇವತ್ತು ದ್ವೇಷ ಭಾಷಣಗಳು. ಏನು ಬೇಕಾದರೂ ಭಾಷಣ ಮಾಡ್ಬೋದು. ನಿಮಗೆ ಲೀಡರ್ ಆಗುವ ಮನಸ್ಸಿದ್ದರೆ ನೀವು ದ್ವೇಷ ಭಾಷಣ ಮಾಡಿದರೆ ಸಾಕು, ನೀವು ದೊಡ್ಡ ಲೀಡರ್ಸ್ಗಳಾಗ್ತೀರಿ. ಇವತ್ತು ನಿಮಗೆ ಎಂ ಎಲ್ ಎ ಆಗಬೇಕಾದ್ರೆ, ಎಂ ಪಿ ಆಗಬೇಕಾದ್ರೆ, ಮಂತ್ರಿ ಆಗಬೇಕಾದ್ರೆ ಬಹಳ ಸುಲಭದ ಕೆಲಸ ಏನಂದ್ರೆ ದ್ವೇಷ ಭಾಷಣ ಮಾಡಿ ಹೋಗಿ. ಒಂದು ಸಮುದಾಯದ ವಿರುದ್ಧ ಕೂಗಾಡಿದ್ರೆ ಸಾಕು, ನೀವು ಲೀಡರ್ಸ್ಗಳಾಗುವುದು. ದ್ವೇಷ ಭಾಷಣ ಈ ಸಮಾಜದ ಕ್ಯಾನ್ಸರ್, ಶಾಪ ಅದು. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ನಿಮಗೆ ದೇವನ ಮೇಲೆ ವಿಶ್ವಾಸ ಇದೆ ಎಂದಾದರೆ ಫಲ್ಯಕುಲ್ ಖೈರಾ ಔ ಲಿಯಸ್ಮುತ್, ನೀವು ಒಳ್ಳೆಯದು ಮಾತ್ರ ಮಾತಾಡಬೇಕು ಅಥವಾ ನೀವು ಮೌನಿಗಳಾಗಿರಬೇಕು ಅಂತ. ನೀವು ಆಡುವ ಪ್ರತಿಯೊಂದು ಮಾತುಗಳ ಬಗ್ಗೆ ಕೂಡ ಜಾಗರೂಕತೆ ವಹಿಸಬೇಕು. ಯಾಕೆಂದರೆ ದೇವನ ಬಳಿ ನೀವಾಡುವ ಪ್ರತಿಯೊಂದು ಮಾತುಗಳಿಗೂ ಉತ್ತರಿಸಬೇಕಾಗಿದೆ. ನೀವು ಮಕ್ಕಳಿಗೆ ಗಿಫ್ಟ್ ಕೊಡುವಾಗ ತಾರತಮ್ಯ ಎಸಗಬೇಡಿ ಅಂತ ಕಲಿಸಿಕೊಟ್ರು ಆರನೆಯ ಶತಮಾನದಲ್ಲಿ. ಮಕ್ಕಳಿಗೆ ನೀವು ಗಿಫ್ಟ್ ಕೊಡುವುದು, ಗಿಫ್ಟ್ ಕೊಡುವ ವಿಷಯದಲ್ಲಿ ಕೂಡ ತಾರತಮ್ಯ ಮಾಡಬೇಡಿ, ಅಲ್ಲೂ ಕೂಡ ನೀವು ನ್ಯಾಯ ಪಾಲಿಸಬೇಕು ಎಂದು ಜಗತ್ತಿಗೆ ಕಲಿಸಿಕೊಟ್ಟ ಪಾಠ ಎಷ್ಟು ಅದ್ಭುತವಾದದು. ಅವರು ಹೇಳಿದ್ರು, ಕೋಮುವಾದಿ ನನ್ನ ಸಮುದಾಯದ ಸದಸ್ಯ ಅಲ್ಲ ಅಂತ ಹೇಳಿದ್ರು. ಕೋಮುವಾದಿ ನನ್ನ ಸಮುದಾಯದ ಸದಸ್ಯ ಅಲ್ಲ. ಪ್ರವಾದಿಯವರ ಅನುಯಾಯಿಗಳು ಕೇಳ್ತಾರೆ, ಅಲ್ಲ ಪ್ರವಾದಿಯವರೇ, ನಾವು ನಮ್ಮ ಜನಾಂಗವನ್ನು, ನಮ್ಮ ಧರ್ಮದವರನ್ನು ಪ್ರೀತಿಸುವುದು ಕೋಮುವಾದವೇ ಅಲ್ಲ. ನೀವು ನಿಮ್ಮ ಸಮುದಾಯವನ್ನು ಪ್ರೀತಿಸುವುದು, ನಿಮ್ಮ ಸಮುದಾಯದ ಅಭಿವೃದ್ಧಿಗಾಗಿ ಕೆಲಸ ಮಾಡುವುದು, ನಿಮ್ಮ ಸಮುದಾಯದ ಮೀಸಲಾತಿಗಾಗಿ ನೀವು ಹೋರಾಟ ನಡೆಸುವುದು, ನಿಮ್ಮ ಸಮುದಾಯದ ಒಳ ಮೀಸಲಾತಿಗಾಗಿ ನೀವು ಹೋರಾಟ ನಡೆಸುವುದು, ಇದು ಯಾವುದು ಕೋಮುವಾದ ಅಲ್ಲ. ಇದೆಲ್ಲ ಮಾಡಬೇಕಾದ ಕೆಲಸ. ಕೋಮುವಾದ ಅಂದರೆ ನಿಮ್ಮ ಜಾತಿಯವ ಎಂಬ ಕಾರಣಕ್ಕೆ, ನಿಮ್ಮ ಧರ್ಮದವ ಎಂಬ ಕಾರಣಕ್ಕೆ ಒಬ್ಬನ ಅನ್ಯಾಯವನ್ನು, ಅಕ್ರಮವನ್ನು ನೀವು ಸಮರ್ಥಿಸುವುದಾದರೆ ಅದು ಕೋಮುವಾದವಾಗಿದೆ. ಆ ಕೋಮುವಾದಿ ನನ್ನ ಸಮುದಾಯದ ಸದಸ್ಯ ಅಲ್ಲ ಅಂತ ಹೇಳಿದರು. ನ್ಯಾಯ ಅಂದರೆ ಸಹೋದರರೇ, ಅದು ನ್ಯಾಯ ಅಂದರೆ ಹಾಗೆ. ನನ್ನ ಧರ್ಮದವ ಎಂಬ ಕಾರಣಕ್ಕೆ, ನನ್ನ ಜಾತಿಯವ, ನನ್ನ ಪಾರ್ಟಿಯವ ಎಂಬ ಕಾರಣಕ್ಕೆ ಒಬ್ಬನ ಅನ್ಯಾಯವನ್ನು, ಅಕ್ರಮವನ್ನು, ಕ್ರೌರ್ಯವನ್ನು ನೀವು ಸಮರ್ಥಿಸುವುದಾದರೆ ಅದು ಕೋಮುವಾದ. ಆ ಕೋಮುವಾದಿ ನನ್ನ ಸಮುದಾಯದ ಸದಸ್ಯ ಅಲ್ಲ ಅಂತ ಹೇಳಿದರು. ಹೀಗೆ ಎಲ್ಲ ವಿಷಯಗಳಲ್ಲೂ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಹೆಚ್ಚು ಮಾತಾಡಲಿಕ್ಕೆ ಸಮಯದ ಅಭಾವ ಇದೆ. ಅದು ಮಾನವ ಸಮಾನತೆ ಇರಬಹುದು, ಮನುಷ್ಯನ ಶ್ರೇಷ್ಠತೆ ಇರಬಹುದು, ಕುಟುಂಬ ಇರಬಹುದು, ಸಮಾಜ ಇರಬಹುದು, ಎಲ್ಲ ವಿಷಯಗಳಲ್ಲೂ ಪ್ರವಾದಿಯವರು ಈ ಜಗತ್ತಿಗೆ ಕಲಿಸಿದ್ದು ಮಾತ್ರ ಅಲ್ಲ, ಈ ಜಗತ್ತಿನಲ್ಲಿ ಪ್ರಾಯೋಗಿಕವಾಗಿ ತೋರಿಸಿಕೊಟ್ಟದ್ದು ನ್ಯಾಯದ ಉಜ್ವಲವಾದ ಮಾದರಿಗಳು. ಆ ವ್ಯಾಲ್ಯೂಸ್ಗಳು ನಮ್ಮ ಬದುಕಿನಲ್ಲಿರುವಾಗ ಮಾತ್ರ ನಾವೆಲ್ಲ ಬಹಳ ಧೈರ್ಯದಿಂದ ಬದುಕುತ್ತೇವೆ. ಯಾರಿಗೂ ನಾನು ಅನ್ಯಾಯ ಮಾಡಲಿಲ್ಲ, ಯಾರಿಗೂ ನಾನು ಮೋಸ ಮಾಡಲಿಲ್ಲ, ಯಾವ ಅನೈತಿಕ ಚಟುವಟಿಕೆಗಳನ್ನು ನಾನು ಮಾಡಲಿಲ್ಲ. ಈ ಆತ್ಮಬಲ ನಿಮ್ಮಲ್ಲಿ ಇರುವುದಾದರೆ ನೀವು ಬಹಳ ಧೈರ್ಯದಿಂದ ಬದುಕುತ್ತೀರಿ. ಫುಟ್ಬಾಲ್ನ ಒಂದು ಕಥೆ ಇದೆ, ಅದು ಹೇಳಿ ನಾನು ಮುಗಿಸ್ತೇನೆ. ಫುಟ್ಬಾಲ್ ಇದೆ ಅಲ್ಲ, ಫುಟ್ಬಾಲ್ ಫುಟ್ಬಾಲ್ ಅನ್ನು ಎಲ್ಲರೂ ತುಳಿಯುವುದು, ಎಲ್ಲರೂ ಕಾಲಿನಿಂದ ಅದನ್ನು ಒದೆಯುವುದು.
ಫುಟ್ಬಾಲ್ ಅನ್ನು ಯಾರು ಕೈಯಲ್ಲಿ ಹಿಡ್ಕೊಂಡು ಮುತ್ತು ಕೊಡುವುದಿಲ್ಲಲ್ಲ, ಎಲ್ಲರೂ ತುಳಿಯುವವರು, ಎಲ್ಲರೂ ಒದೆಯುವವರು. ಹಾಗೆ.